ನಮಸ್ಕಾರ ಎಲ್ಲರಿಗೂ, welcome back to Guruji Tech Vlogs. ಇವತ್ತು ಬೇಸಿಕ್ ಕಂಪ್ಯೂಟರ್ನ ಭಾಗ 4, ಪಾರ್ಟ್ 4ನ್ನು ಇವತ್ತು ನೋಡೋಣ. Input ಸಾಧನಗಳ ಬಗ್ಗೆ ನೋಡೋಣ ಇವತ್ತು. So input devices of computer, ಕಂಪ್ಯೂಟರ್ನ ಇನ್ಪುಟ್ ಭಾಗಗಳನ್ನು ನೋಡೋಣ. ಯಾರು ಹಿಂದಿನ ವಿಡಿಯೋಗಳನ್ನು ನೋಡಿಲ್ಲ, ನಮ್ಮ ಚಾನಲ್ಗೆ ಹೋಗಿ ನೋಡ್ರಿ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3ಗಳು ಅವೈಲೇಬಲ್ ಅದಾವು. ಸೊ ಇವತ್ತು ಇನ್ಪುಟ್ ಡಿವೈಸ್ಗಳ ಬಗ್ಗೆ ನೋಡೋಣ. ಮೊಟ್ಟ ಮೊದಲಿಗೆ ಇನ್ಪುಟ್ ಡಿವೈಸನ್ನು ಅಂತಂದರೆ, ಇನ್ಪುಟ್ ಸಾಧನಗಳು ಎಂದರೆ ಕಂಪ್ಯೂಟರ್ಗೆ ಡೇಟಾ ಮತ್ತು ನಿಯಂತ್ರಣ ಸಂಕೇತಗಳನ್ನು ಕಳುಹಿಸಲು ಬಳಸುವ ಹಾರ್ಡ್ವೇರ್ ಸಾಧನಗಳು ಅಂತ ನಾವು ಹೇಳ್ತೀವಿ. ಇನ್ಪುಟ್ ಡಿವೈಸ್ ಅಂದರೆ ಹಾರ್ಡ್ವೇರ್ ಸಾಧನಗಳು ಅಂತ ನೋಡೋಣ. ಸೊ ಒನ್ ಬೈ ಒನ್ ಬನ್ನ ನೋಡೋಣ ಹೇಗಿರುತ್ತೆ ಅಂತ. ಸೊ ಮೊದಲನೇದಾಗಿ ಕೀಬೋರ್ಡ್ ನೋಡ್ರಿ, ನೀವು ನೋಡಿರ್ತೀರ ಆಲ್ಮೋಸ್ಟ್ ಆಗಿ. ಅಕ್ಷರಗಳನ್ನು, ಸಂಖ್ಯೆಗಳನ್ನು ಮತ್ತು ಆಜ್ಞೆಗಳನ್ನು ಟೈಪ್ ಮಾಡಲು ಬಳಸುವ ಪ್ರಾಥಮಿಕ ಸಾಧನಕ್ಕೆ ಏನಂತ ನಾವು ಕೀಬೋರ್ಡ್ ಅಂತ ಕರಿತೀವಿ. ಸೊ ಎರಡನೇದಾಗಿ ಬರೋದು ಮೌಸ್. ಸೊ ಮೌಸ್ ನೋಡಿದಿರಿ. ಸೊ ಮೂರು ಬಟನ್ ಅಂತ ನಾವು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ವಿ. ಪರದೆಯ ಮೇಲೆ ಕರ್ಸರನ್ನು ನಿಯಂತ್ರಿಸಲು ಮತ್ತು ಕ್ಲಿಕ್ ಮಾಡಲು ಬಳಸುವ ಸಾಧನ ಯಾವುದು? ಮೌಸ್ ಅಂತ ನಾವು ಕರಿತೀವಿ. ಸೊ ಮೂರನೇದಾಗಿ ನೋಡಬೇಕಾದ್ರೆ ನಾವು ಯಾವುದು? ಮೈಕ್ರೋಫೋನ್ ಅಂತ ಕರಿತೀವಿ. ಮೈಕ್ ಅಥವಾ ಮೈಕ್ರೋಫೋನ್ ಅಂತ ಕರಿತೀವಿ. ಧ್ವನಿಯನ್ನು ದಾಖಲಿಸಲು ಮತ್ತು ಕಂಪ್ಯೂಟರ್ಗೆ ಧ್ವನಿ ಆಜ್ಞೆಗಳನ್ನು ನೀಡಲು ಬಳಸುವ ಸಾಧನನ ನಾವು ಏನಂತೀವಿ? ಮೈಕ್ರೋಫೋನ್. ಇದು ಒಂದು ಇನ್ಪುಟ್ ಸಾಧನ ಆಗಿರ್ತದೆ. ಸೊ ನಾಲ್ಕನೇದಾಗಿ ಬರೋದು ಸ್ಕ್ಯಾನರ್. ನೀವು ನೋಡಿರ್ತೀರಿ, ಜೆರಾಕ್ಸ್ ಅಂಗಡಿಗಳಿಗೆ ಹೋದಾಗ ಅಲ್ಲಿ ಕಾಣುತ್ತದೆ ನಿಮಗೆ. ಸ್ಕ್ಯಾನರ್ ಅಂದರೆ ಏನು? ಕಾಗದದ ದಾಖಲೆಗಳನ್ನು ಅಥವಾ ಚಿತ್ರಗಳನ್ನು ಡಿಜಿಟಲ್ ರೂಪದಲ್ಲಿ ಸ್ಕ್ಯಾನ್ ಮಾಡಲು ಬಳಸುವ ಸಾಧನ ಇದಾಗಿರ್ತೈತಿ ಸ್ಕ್ಯಾನರ್. ಸೊ ಐದನೇದಾಗಿ ಬರೋದು ಯಾವುದು? Web cam. So ಈ ವೆಬ್ ಕ್ಯಾಮ್ ನೋಡ್ರಿ ಏನಂತ, ಐದನೇದಾಗಿ ಬರೋದು ಕ್ಯಾಮ್ರಾ ಅಂತ ನಾವು ಕರಿತೀವಿ ಇದನ್ನು. ಸೊ ಚಿತ್ರಗಳನ್ನು ಸೆರೆ ಇಡಲು ಮತ್ತು ವಿಡಿಯೋಗಳನ್ನು ರೆಕಾರ್ಡ್ ಮಾಡಲು ಬಳಸುವ ಸಾಧನ ಏನಂತೀವಿ ನಾವು? ವೆಬ್ ಕ್ಯಾಮ್ ಅಂತ ಕರಿತೀವಿ. ಸೊ ಇನ್ನು ನಾಲ್ಕನೇದಾಗಿ ಬರೋದು ಜಾಯ್ಸ್ಟಿಕ್. ಬರೋದು ಜಾಯ್ಸ್ಟಿಕ್ ನೋಡ್ರಿ. ಆರನೇ ಜಾಯ್ಸ್ಟಿಕ್ ಆಟಗಳನ್ನು ಮತ್ತು ಗೇಮಿಗೆ ಬಳಸುವ ಒಂದು ಇನ್ಪುಟ್ ಸಾಧನ ಅಂತ ಹೇಳ್ಬೋದು. ಸೊ ಗೇಮ್ ಆಡಲು ನಾವು ಇದನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತೀವಿ. ವಿಡಿಯೋ ಇಷ್ಟ ಆದರೆ ನಮ್ಮ ಟೆಕ್ ಗುರುಜಿ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. ಸೊ ಯಾರು ವಿಡಿಯೋಗಳನ್ನು ನೋಡಿಲ್ಲ, ಸೊ 4 ವಿಡಿಯೋಗಳು ನಮ್ಮ ಚಾನಲ್ ಇರ್ತಾವೆ, ಹೋಗಿ ನೋಡ್ಬೋದು. Thank you for watching.